ಹೃದಯ ಸಂಬಂಧಿ ಕಾಯಿಲೆಗಳ ಬಗ್ಗೆ ಎಚ್ಚರ ಹಾಗೂ ಮುನ್ನೆಚ್ಚರಿಕೆ ವಹಿಸುವ ಬಗ್ಗೆ ಕಂಪ್ಲೀಟ್ ಮಾಹಿತಿ ನೀಡಲಿದ್ದಾರೆ ಮಣಿಪಾಲ್ ಆಸ್ಪತ್ರೆಯ ಹೃದಯ ತಜ್ಞ ಡಾಕ್ಟರ್ ನಾಗೇಶ್.
ಈ ಮೇನ್ ಏನಂತ ಹೇಳಿದ್ರೆ ಹಾರ್ಟ್ ಅಟ್ಯಾಕ್ಗೂ ಕಾರ್ಡಿಯಾಕ್ ಅರೆಸ್ಟ್ಗೂ ವ್ಯತ್ಯಾಸ ಏನು ಸರ್?
ಪ್ರತಿಯೊಬ್ಬರು ಒಂದು ಎಂಟು ವರ್ಷ ಆಗಿರ್ಬೋದು, ಹದಿನೆಂಟು ವರ್ಷ ಆಗಿರ್ಬೋದು, ಎಂಬತ್ತು ವರ್ಷ ಆಗಿರ್ಬೋದು, ನೂರಲ್ಲಿ ಎಂಬತ್ತೈದು ಜನಕ್ಕೆ ಹಾರ್ಟ್ ಕಾರ್ಡಿಯಾಕ್ ಅರೆಸ್ಟ್ ಆಗೋದು ಹಾರ್ಟ್ ಅಟ್ಯಾಕ್ ಇಂದನೇ. ಹಾರ್ಟ್ ಅಟ್ಯಾಕಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು, ಆದರೆ ಎಲ್ಲ ಕಾರ್ಡಿಯಾಕ್ ಅರೆಸ್ಟ್ ಕೂಡ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತಲೇ ಅಲ್ಲ.
ಅದರಲ್ಲೂ ಕೂಡ ನಮ್ಮ ಹಾಸನದಲ್ಲಿ ನೀವು ಕೂಡ ನೋಡಿರ್ತೀರ ನ್ಯೂಸ್ ಎಲ್ಲನೂ ಕೂಡ, ಪ್ರತಿಯೊಬ್ಬರು ಎಷ್ಟೋ ಜನ, ಅದರಲ್ಲೂ ಒಂದು ತಿಂಗಳಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ರು ಇದೆ ಹಾರ್ಟ್ ಅಟ್ಯಾಕ್ ಕಾರಣಗಳಿಂದ.
ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು, ಎರಡು ವರ್ಷಗಳಲ್ಲಿ ಬರೋಬ್ಬರಿ ಐನೂರ ಏಳು ಜನರಿಗೆ ಹೃದಯಾಘಾತವಾಗಿದೆ.
ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಸರಣಿ ಸಾವಾಗ್ತಾ ಇದೆ.
हासन से एक ऐसी खबर सामने आई है जो चौंकाने वाली भी है और डराने वाली भी है।
ಸೊ ಏನ್ ಸರ್ ಇದಕ್ಕೆಲ್ಲ ಮೇಜರ್ ಕಾರಣ ಏನಂತ ಹೇಳ್ಬೋದು?
ಬೆಳಿಗ್ಗೆಯಿಂದ ಸಂಜೆವರೆಗೆ ಕೂತಿರೋದು. ಮನುಷ್ಯ ಒಂದು ಗಂಟೆಗಿಂತ ಜಾಸ್ತಿ ಕೂತ್ಕೊಂಡ್ರೆ ಅದು it is equal to smoking. ಒಂದು ಸಿಗರೇಟ್ ಒಂದು ಗಂಟೆಯಲ್ಲಿ ಅಟ್ಲೀಸ್ಟ್ ಒಂದು ಇನ್ನೂರ ಇಪ್ಪತ್ತೈದು ಹೆಜ್ಜೆ ಹಾಕಬೇಕಂತ ಹೇಳ್ತೀವಿ.
ವೀಕ್ಷಿಸಿ ನಾಳೆ ಸಂಜೆ ಆರು ಮೂವತ್ತಕ್ಕೆ ನಿಮ್ಮ ವಿವಿಸಿ ವಾಹಿನಿಯಲ್ಲಿ.